ಅವ್ರ ಮೊಮ್ಮಕ್ಕಳಿಲ್ಲ ಅಂತ ಮನೆ ತಂದಿಟ್ಟಿರ್ಲಿ.
ಇದು ಯಾರ ಮನೆ ಮತ್ತೆ?
ನಂದು ಈ ಥರ ಕುಡಿಬೇಕನ್ನೋದು ಒಂದು ಆಸೆ ಇತ್ತು.
ಹಾಂ, ಹಿತ್ತಾಳೆ ಒಳಗೆ
ಇದ್ರಾಗ ಅದ್ರ ಮೊಟ್ಟೆ ನೀರು ತೊಗೊಂಡ್ರಲ್ಲ.
ಸುಂದರವಾಗಿ ಇಡ್ಲಿ ದೋಸೆ ಕ್ಯಾಂಪ್ ಅಂತ ಇತ್ತಲ್ರಿ ಬೋರ್ಡ್ ಆಗಲೇ.
ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬಂದಿರಿ. ಸಿಕ್ಕಿ ಕ್ರಾಸ್.
ಈ ಕಡೆ ಬೆಳಗಾವಿ, ಈ ಕಡೆ ಹುಬ್ಳಿ ರೋಡ್ ನೋಡಿ ಜನ.
ಹಾ ಹಾ
ಬೇಗ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ. ಎಷ್ಟು ಖುಷಿ ಆಗತ್ತೆ ಗದಲ್ಲಾಗ ಬರ್ತೀವಲ್ಲ. ಬೆಳಗ್ಗೆ ಸೂರ್ಯ ಹೋಟೆಲ್ನಲ್ಲಿ ಇರ್ಬೇಕಂತ ಹೇಳಿ.
ಯುಗಾದಿ ಹಬ್ಬದ ಹಾರ್ದಿಕ ಅಷ್ಟು ಒಂದು ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಹಾರ್ದಿಕ
ದೇವಸ್ಥಾನಕ್ಕೆ ಹೊಂಟೇವಿ, ತೋರಿಸ್ತೀನಿ ಎಲ್ಲಿ ಹೊಂಟೀವಿ ಏನಂತೇಳಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ. ಬರೀ ಇವತ್ತು ಯುಗಾದಿ ಹಬ್ಬದ ದಿನ ಅರ್ಲಿ ಮಾರ್ನಿಂಗ್ ಅಂತ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಟೈಮ್ ಆಗೈತಿ ಕರೆಕ್ಟ್ ಐದು ಗಂಟೆ. ಐದು ಗಂಟೆಗೆ ಎದ್ರೆ ಹೊರಗಡೆ ಬಂದು ಕ್ಲೀನ್ ಮಾಡೋಕೆ ನೋಡ್ತಿರ್ಬೋದು. ಕತ್ಲಾಯಿತು. ಹಾಗಾಗಿ ಯಜಮಾನ್ರನ್ನ ಎಬ್ಬಿಸ್ಕೊಂಡೆ. ಅವರು ಎದ್ದು ಬಂದು ಲೈಟ್ ಹಾಕೊಂಡು ಹೊರಗಡೆ ನಿಂತರು. ನಾ ಬೇಗ ಬೇಗ ಹೊರಗಿನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬರೀ ಇವತ್ತಿನ ಯುಗಾದಿ ಹಬ್ಬದ ಲಾಗ್ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ ಪ್ಲೀಸ್. ಎಷ್ಟಾದರೂ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ ಲಾಗಿಗೆ ಒಂದು. ನಿಮ್ಮ ಸಪೋರ್ಟು ನಮಗೆ ಭಾಳ ಮುಖ್ಯ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊರಿ ವಿಡಿಯೋನ. ಈಗ ಯಜಮಾನ್ರು ಎದ್ದು ಬೇವಿನ ಸೊಪ್ಪು ತೆಗಿಯಕ್ಕೆ ಹೋಗಿದ್ರು. ಇಲ್ಲೇ ನಮ್ಮ ಮನೆ ಮುಂದೆನೇ ಮರ ಇರೋದ್ರಿಂದ ಬೇರೆ ಎಲ್ಲೂ ಹೋಗ್ಬೇಕಾಗಿರಲಿಲ್ಲ, ಹರ್ಕೊಂಡು ಬಂದರು. ಈಗ ನಾನು ಎಲ್ಲ ಕಸ ಅದೆಲ್ಲ ಗುಡಿಸಿ ನೀರೆಲ್ಲ ಗೊಜ್ಜಿ ರಂಗೋಲಿ ಹಾಕಿ ಬಾಗಿಲಿಗೆಲ್ಲ ಬೇವಿನ ಸೊಪ್ಪು ಇಡಬೇಕು. ಹಾಗೆ ನಿನ್ನೆ ಎಲ್ಲ ಕ್ಲೀನಿಂಗ್ ಮಾಡಿದ್ನಲ್ರಿ, ನಿನ್ನೆ ಲಾಗ್ನಾಗ ನೋಡಿರ್ತೀರಿ. ಬೆಳಗ್ಗೆ ಎದ್ದು ಕ್ಲೀನಿಂಗ್ ಅಂದ್ರೆ ಕಷ್ಟ ಒಳಗಿಂದು, ಯಾಕಂದ್ರೆ ಮಕ್ಕಳೆಲ್ಲ ಕೆಳಗೆ ಮಲ್ಕೊಂಡಿರ್ತಾರಲ್ಲ, ಹಾಗಾಗಿ ನಾನು ಹಿಂದಿನ ದಿವಸ ಮಾಡ್ಕೊಂಬಿಟ್ಟಿರ್ತೀನಿ. ಸಂಜೆ ಟೈಮ್ ಅದು, ಬೆಳಗ್ಗೆ ಅಲ್ಲ, ಸಂಜೆ ಮಾಡ್ಕೊಂಡ್ರೆ ಅಲ್ಲಿಗೆ ಆಗತ್ತೆ ಅಂತೇಳಿ. ಯಜಮಾನ್ರು ಈಗ ತನು ಮನನ ಎಬ್ಸ್ಕೊಳಕತ್ತಾರ.
ಸಂಜೆ ತುಂಬ ರೀ. ಟೈಮ್ ಎಷ್ಟಾಗೈತಿ? ಐದೂವರೆ ಆಗೈತ್ರಿ. ನಾವು ಬೇಗ ಎದ್ದು ಈಗ ವಿಶ್ ಮಾಡಿ ಜಜ್ಜಿಗೆ ಹೊಂಟಿವಿ. ಸರ್ಪ್ರೈಸ್ ಬುಕ್ ಅದಾವ್ರಿ ಈಗ ನೋಡ್ರಿ. ಈಗ ನೀರು ಕಾಸೈತಿ. ಈಗ ಬೇವಿನ ತಂದೈತಿ, ಬೇವಿನ ಹಾಕಿ ವಿಶ್ ಮಾಡ್ಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೇವೆ ಜಜ್ಜಿಗೆ ಅವ್ರಿಗೆ. ಏನ್ತನು ಆರೂವರೆಗೆ ಆರ್ತದ ಅದು. ಎದ್ದೇಳ್ರಿ.
ಮತ್ತೆ ಮಮ್ಮಿ ನಂದು ಆದಂತ
ಈ ಬೆಳಕಾದ್ಮೇಲೆ ಆಫ್ ಆಗತ್ತ. ಈ ಕಡೆ ಹಿಡ್ಕೋ, ಗಟ್ಟಿ ಹಿಡ್ಕೊಲೆ.
ಸ್ನೇಹಿತರೆ, ನಂದು ಜಳಕ ಮಾಡ್ಕೊಂಡ್ಬಂದೆ. ಈ ಕಡೆ ತನು ಮನುಗೂ ಯಜಮಾನ್ರು ನೀರು ಕಾಯಿಸಿಟ್ಟಿದ್ದೆ ಅವ್ರಿಗೆ. ನಮಗೆ ನಡೀತೈತಿ ಈ ಬ್ಯಾಸ್ಗೆ ಅಲ್ರಿ, ಜಳ ಜಳ ಆಗಿರ್ತೈತೆ ರಾತ್ರಿ ಎಲ್ಲ. ಆರಾಮ್ ತಣ್ಣೀರಲ್ಲೇ ಮಾಡಿದ್ರೆ ಅಷ್ಟೊಂದು ತಣ್ಣೀರು ಅನ್ಸಲ್ಲ, ಏನಿಲ್ಲ. ಆರಾಮ್ ಮಾಡ್ಕೊಂಬಂದೆ ನಾ ತಲೆ ಸ್ನಾನನ. ಇವರಿಬ್ರಿಗೆ ಬಿಸಿನೀರು ಇಟ್ಟಿದ್ದೆ, ಬಿಸಿನೀರೆಲ್ಲ ಹೊರಗಡೆ ಸ್ನಾನ ಮಾಡಿಸಿದ್ರು ಅವ್ರಿಗೆ. ಬೇವಿನ ಸೊಪ್ಪು ಹಾಕಿ ಜಳಕ ಮಾಡಿಸಿದ್ರು. ಹಾಗೆ ನಾನು ಬಂದು ಸೀದಾ ರಂಗೋಲಿ ಹಾಕಕತ್ತೀನಿ ರೀ. ಬೆಳಕು ಹರಿದೈತೆ ನೋಡ್ತಿರ್ಬೋದು, ಆಗಲೇ ಟೈಮ್ ಆಗಲೇ ಆರು ಗಂಟೆ ಆರು ಹದಿನೈದು ಹಿಂಗೆ ಆಗೈತೆ ರೀ ನಾನು ರಂಗೋಲಿ ಹಾಕುವಾಗ. ಆಗ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದೆ. ನಾನು ಈ ಪತ್ಲ ನಿಮಗೆಲ್ಲ ಗೊತ್ತೈತಿ, ಪತ್ಲ ಅಂತೀವಿ, ಸೀರೆ ಅಂತೀವಿ, ನಮ್ಮ ಆಡು ಭಾಷೆದಾಗ ಹೇಳ್ತೀನಿ ನಾನು. ಇದನ್ನ ಉಟ್ಕೊಂಡಿದ್ದೆ, ಚಂದ ಐತೆ ಅಂತೇಳಿ. ಬಂದಮೇಲೆ ಇವತ್ತು ಹೋಗ್ತಿರೋ ದೇವಸ್ಥಾನ ಯಾವುದು ಏನಂತೇಳಿ ನಿಮ್ಗೆ ಮುಂದೆ ಗೊತ್ತಾಕೈತಿ, ನೋಡ್ರಿ ಪೂರ್ತಿಯಾಗಿ. ನಮ್ಗೆ ಅಲ್ಲಿ ಹೋಗ್ಬೇಕನ್ನೋದು ಯಾವಾಗಲೂ ಇಷ್ಟ. ಈ ಎರಡು ವರ್ಷದಿಂದ ಹೋಗಿದ್ದ ದೇವಸ್ಥಾನ ಅದು, ವಾಪಸ್ ಹೋಗೇ ಇಲ್ಲ. ಹಾಗಾಗಿ ಹೋಗೋಣ ಅಂತೇಳಿ ಯಜಮಾನ್ರು ರಾತ್ರಿ ಪ್ಲ್ಯಾನ್ ಮಾಡಿದ್ರು, ಬೇಗ ಎದ್ದುಬಿಡು, ನೈಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಕೊ ಅಂದಿದ್ರು. ಹಾಗಾಗಿ ಬೇಗ ಎದ್ದೆ, ಎಲ್ಲ ಈ ಕೆಲಸನ ಆಯಿತು. ಅದೊಂಥರ ಏನೋ ಖುಷಿ ರೀ, ಬೇಗ ಎದ್ದು ಇಂಥ ಹಬ್ಬನ ಸಡಗರದಿಂದ ಸಂಭ್ರಮದಿಂದ ಮಾಡೋದು. ನಮ್ಮ ಮನು ತನ್ನ ಫುಲ್ ಕಲರ್ ಹಾಕು ಮಮ್ಮಿ, ಕಲರ್ ಹಾಕು ಮಮ್ಮಿ ಅಂತ ಒಂದೇ ಸಮನ ಹಠ ಮಾಡಿದ್ರು. ನಾನು ಹಾಕಲಿಲ್ಲ ರೀ, ಟೈಮ್ ಇರಲಿಲ್ಲ. ನೋಡಿರಿ, ಐದು ಗಂಟೆಯಿಂದ ಚಾಲು ಮಾಡಿದ್ರೆ ಕರೆಕ್ಟ್ ಆರು ಹದಿನೈದು ಎಲ್ಲ ಕೆಲಸ ಮುಗಿದು, ಸ್ನಾನ, ಪೂಜೆ, ರಂಗೋಲಿ ತಯಾರಾಗೋದು ಎಲ್ಲ ಮುಗೀತು. ಅದ್ರಾಗ ನಾವು ಸೀರೆ ಉಟ್ಕೊಂಡಿದ್ದೀವಿ ಫಾಸ್ಟಾಗಿ. ಈಗ ನಾವು ಹೋಗ್ತಿರೋದು ದೇವಸ್ಥಾನಕ್ಕೆ ಅಂತೇಳಿ ತೋರಿಸ್ತೀವಿ ಎಲ್ಲಿ ಹೊಂಟೀವಿ ಏನಂತೇಳಿ. ಇವು ಕೂಸಿಗೆ ನಿದ್ದೆ ಆಗ್ತಾನ ಪಾಪ ಎಬ್ಬಿಸ್ಕೊಂಬಿಟ್ರೆ ಐದುವರೆಗೆ. ಎಟ್ಟಿಗೆ ಎಬ್ಬಿಸ್ಕೊಂಡ್ರಿ ಇವ್ರನ್ನ?
ಐದುವರೆಗೆ ಎದ್ದಾರೆ ಇಬ್ರು ಕರೆಕ್ಟ್.
ಐದುವರೆಗೆ ಇಬ್ಬರು ಐದುವರೆಗೆ ಇದ್ದಾರೆ, ನಾವಿಬ್ರು ಐದು ಗಂಟೆಗೆ ಇದ್ವಿ. ಇಷ್ಟ ಆಯ್ತು ರೀ.
ಹ್ಞೂ, ಹೋಗು ನಡ್ರಿ.
ಹ್ಯಾಪಿ ಯುಗಾದಿ ಎಲ್ರಿಗೂ ಹೇಳ್ಬಿಡ್ರಿ ಒಂದ್ಸರಿ ವಿಷಯ, ಆಮೇಲೆ ನಾವು ಮರ್ತಾ ಬಿಡ್ತೀವಿ ನಾವು.
ಎಲ್ಲರಿಗೂ ಯುಗಾದಿ ಹಬ್ಬ
ಇಲ್ಲಿ ಬರ್ರಿ. ಹಾಂ, ಹೇಳ್ರಪ್ಪ.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ
ಹಾರ್ದಿಕ ಹಾರ್ದಿಕ.
ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಹ್ಞೂ,
ಎಲ್ಲರೂ ಬೇವು ಬೆಲ್ಲ ತಿಂದು ಬರೋ ಜೀವನದಾಗ ಬರೋಂಥ ಕಷ್ಟ ಸುಖ ಎರಡನ್ನೂ ಸಮನಾಗಿ ಸಮನಾಗಿ ತಗೊಂಡು ಅವನ್ನ ಫೇಸ್ ಮಾಡಿಕೊಂಡು ಯುಗಾದಿ ಹಬ್ಬ ಈ ವರ್ಷ ಎಲ್ರಿಗೂ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲ ನಾವು ದೇವ್ರ ಹತ್ರ ಕೇಳ್ಕೊತೀವಿ ರೀ. Once again happy Ugadi.
Happy Ugadi. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಬಂದು ಬೇವು ಮಾಡ್ತೀವಿ ರೀ. ಬೇವು ಅರ್ಧ ಆಗೈತಿ, ಬಂದು ಮಾಡಿ ಮತ್ತೆ ಬೇರೆ ಸ್ಟಾರ್ಟ್ ಆಗುತ್ತೆ ಹಬ್ಬ.
ಹ್ಞೂ, ಬರ್ರಿ ಈಗ ನಾವು.
ಈಗ ನಾವು ಈಗ ನಾವು ದೇವಸ್ಥಾನಕ್ಕೆ ಹೊಂಟೇವ್ರಿ. ಹೋಗಿ ಬಂದಾದ್ಮೇಲೆ ಯುಗಾದಿ ಸೆಲೆಬ್ರೇಷನ್ ಚಾಲು ಆಗುತ್ತೆ.
ನಮ್ದು ವಿಶೇಷ ಐತಿ ಇವತ್ತು.
ಹಾಂ, ಹಾಗಾಗಿ ಹೇಳ್ತೀರಿ ಏನು ವಿಶೇಷ ಅದು, ಯಾವ ದೇವಸ್ಥಾನ ಅದೆಲ್ಲ ಅಲ್ಲಿ ಹೋದ್ಮೇಲೆ ಹೇಳ್ತೀವಿ. ಹಾಗೆ ಏನದು ನಮ್ಮ ಕಡೆ ಎಲ್ಲ ಹಳ್ಳಿ ಕಡೆ ಪದ್ಧತಿ, ಪೇಟೆಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಬೇವಿನ ಸೊಪ್ಪು ಹಾಕ್ಕೊಂಡು ಆ ತಲೆ ಸ್ನಾನ ಮಾಡೋದು ಎಲ್ರಿಗೂ. ಇವತ್ತೆಲ್ಲರೂ ಅದು ಮಾಡಿದ್ವಿ. ಮಾಡಿ
ಪ್ಯಾಟಿಂಗ್ ಇದೇ ವರ್ಷ ಬಂದಂಗೆ ಮಾಡ್ತಾರೆ, ನೀನು ಬಂದು ಎಂಟು ವರ್ಷ ಆಯ್ತು.
ನಂಗೆ ಎಂಟು ವರ್ಷ ಗೊತ್ತೇ ಇಲ್ಲ ಅಲ್ಲಿ ಏನು ಮಾಡ್ತಾರೆ ಅಂತೇಳಿ. ನಾನು ನನ್ನ ಹಳ್ಳಿಗೆ ಹೆಂಗೆ ಮಾಡುತ್ತೆ ಅದನ್ನ ಮಾಡೀವಿ ನಾವು ಮಾತ್ರ. ನಮ್ಮ ತವ್ರ ಮನ್ಯಾಗ ಇವ್ರ ಮನ್ಯಾಗ.
ಮುಂದೆಲ್ಲ ಅದು ಯಾಕೆ ತಳೋದಪ್ಪ ಸುಮ್ಮನೆ. ಹಾಂ, ಮತ್ತೆ ಮುಂದೆ
ಬರ್ರಿ ಈಗ ಹೋಗೋಣ, ಲೇಟ್ ಆಯ್ತು. ಇವರು ಹೊಸ ಡ್ರೆಸ್ ಹಾಕೊಂಡ್ರೆ ನೋಡ್ರಿ ಯುಗಾದಿ ಹಬ್ಬದ್ದು.
ಹ್ಞೂ
ನಾನು ಡೈಲಿ ಹಾಕೊಂಡು ಬಳಿ ನನ್ನ ಸೀರೆಗೆ ಮ್ಯಾಚ್ ಆಗೈತಿ. ನಾನು ಹೆಂಗೆ ಕಾಣತ್ತೆ ಹೇಳ್ರಿ, ಎಷ್ಟು ಅವಸರ ಎಷ್ಟು ಚಂದ ಸೀರೆ ಉಟ್ಟಿ ನಾನು ನೋಡ್ರಿ.
ಇವೇನು ಮಿಸ್ ಮಿಸ್.
ಹಾಂ, ಮಿಂಚು ಮಿಂಚು ಅವು ಸ್ಟೋನ್. ನಡ್ರಿ ನಡ್ರಿ ಹೋಗೋಣ ನಡ್ರಿ.
ಇಲ್ಲ ಐತೆ. ಏ ಮಮ್ಮಿ, ರಂಗೋಲಿ ತುಳಿತೇನೆ ತುಳಿತೇನೆ. ಏ ಜಜ್ಜಿಂದ ಈಗ ಬರಾಕತ್ತಿ. ಒಂದು ತಾಸು ತಂದೆ ಆಯ್ತು.
ಹೋಗಂತ ಹೋಗೋಣ, ಸಾಕು ಬಿಡಮ್ಮ.
ಹಾಂ ಸರಿ ನಡ್ರಿ.
ಅಮ್ಮ, ತಂದೆ ಐತೆ ಅಂತ.
ಚಂದ ಐತಾ?
ಈಗ ನೋಡ್ರಿ ಹುಬ್ಳಿ ಬೈಪಾಸ್,
ವಾಯ್ಸ್ ಜೋರ್ ಬರಲಿ.
ಹುಬ್ಳಿ ಬೈಪಾಸ್ ನೋಡಿ ಶಿಲ್ಪ ಇದು.
ಹುಬ್ಳಿ ಬೈಪಾಸ್ ರೋಡ್ ಬಂದಿರಿ.
ಹಾ ಬಂದ್ರಿ. ಈಗ ಏನು ಮಂಜು ಬಿದ್ದೈತನ ಅದ ಅಂತ ಸ್ವಲ್ಪ ಮುಂದೆ ಮಂಜು ಮಂಜು ಕಾಣ ಆತೈತಿ ಸರ್.
ಹಾಂ ಹೌದು, ಮಂಜು ಐತೆ ನೋಡ್ರಿ ಅಲ್ಲಿ.
ಇಲ್ಲ
ಹಾಂ,
ಹೌದು.
ಹೋಗ್ರಿ ಬರ್ರಿ, ನಿಮ್ಗೂ ದರ್ಶನ ಮಾಡಿಸ್ತೀವಿ. ಇವತ್ತೇನು ವಿಶೇಷ ಅಂತ ವಿಶೇಷ ಐತೆ ಅಂತ.
ಅಲ್ಲಿ ಭಾಳ ವಿಶೇಷ ಐತ್ರಿ ಯುಗಾದಿ ಪಾಡ್ಯಮಿ ದಿವಸ.
ಲಾಸ್ಟ್ ಎರಡು ವರ್ಷದಿಂದ ಹೋಗಿದ್ವಲ್ಲ ನಾವು,
ಹಾಂ
ಅವರು
ಅದಕ್ಕೆ ಇವತ್ತು ಬೆಳಗ್ಗೆ ಸೂರ್ಯ ಹುಟ್ಟನಲ್ಲಿ ಇರ್ಬೇಕಂತೇಳಿ ಪ್ರಿಪೇರ್ ಮಾಡ್ಕೊಂಡು ಬಂದೇವಿ.
ಹೊಂಟೀವ್ರಿ ಅಲ್ಲಿ.
ಆ್ಯಕ್ಚುಲಿ ಪ್ರೀ ಪ್ಲಾನಿಂಗ್ ಇಲ್ಲ, ಸಡನ್ಲಿ ಸಡನ್ಲಿ ಆಗೈತಿ ಅದು, ಆಗಂಗಿಲ್ಲ.
ಹಾಂ, ಈಗ ನಿಮ್ಗೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಸ್ತೀವಿ. ಜೊತೆಗೆ ನಮ್ಮ ಅದೃಷ್ಟ ಇದ್ರೆ ಅದೇನೋ ಒಂದು ಪವಾಡ ಆಗುತ್ತಲ್ರಿ, ಅದನ್ನು ನಮ್ಗೆ ಸಿಕ್ತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಅಲ್ಲಿ
ಚಂದ ಐತ. ಹಾಂ, ವಾತಾವರಣ. ಓ ಆಚೆ ಆಚೆ ವರ್ಷ ಬಂದಿದ್ದಲ್ರಿ ನೆನಪೈತಿ? ಚೆಂಡು ಹೂವಿನ ತೋಟದಾಗ ಇಳ್ದಿದ್ದಲ್ಲ ಬರೋವಾಗ.
ಹಾಂ ಹಾಂ ಲೇಟಾಗಿ ಹೋಗಿದ್ವಿ ಹೋದ ವರ್ಷ.
ಹಾಂ, ಲೇಟಾಗಿ ಹೋಗಿದ್ದು. ಈ ಥರ ಹೋಗಿದ್ದಿಲ್ಲ ಬೇಗ. ಎಷ್ಟು ಚಂದ ಕಾಣ್ತೈತಿ.
ಮನ್ಯಾಗ ಕೆಲಸ ಮತ್ತೆ ಬಂದು ಮಾಡ್ಕೊಳಕ್ ಬರ್ತೈತಿ, ಆಗಲಿಲ್ಲ ಹೌದಿಲ್ಲ.
ಹಾಂ ಹಾಂ
ಆಮೇಲೆ ಗದ್ಲಾಗ್ಬಿಡ್ತಾವ, ರಶ್ ಆಕೈತಿ, ದರ್ಶನ ಕರೆಕ್ಟಾಗಿ ಆಗುದಿಲ್ಲ. ಆಮೇಲೆ ಬಿಸ್ಲಾಗ ಬೋರ್ ಅನ್ಸತ್ತೆ,
ಹೌದು. ಆಮೇಲೆ ಬಿಸಿಲು ಅನ್ಸುತ್ತೆ ಸ್ವಲ್ಪ, ಗಾಡಿ ಬರಕ್ಕೆ ಆಗಲ್ರಿ, ಹೊಳ್ಳಿ ದೂರ ಆಗತ್ತೆ ನಮ್ಗೆ ಅಲ್ರಿ.
ಜಳ ಗಾಡಿ ಮೇಲೆ ಜಳ ಹಂಗೆ ಗುರ್ಗುರ್ಗೆ. ಒಂದು ತಾಸು ಜಲ್ದಿ ಆದ್ರೆ ಹಾಂ ಹದಿನೈದು ಕಿಲೋಮೀಟ್ರ್ ಆಗತ್ತೆ ನಮ್ಮ ಮನೆಯಿಂದ ಕರೆಕ್ಟ್.
ಹಾಂ, ಹೆಚ್ಚು ಕಡಿಮೆ ನಲ್ವತ್ತೈದು ನಿಮಿಷ ಆಗ್ಬೋದು ರೀ ನಮ್ಗೆ.
ಏ ಹದಿನಾಲ್ಕು ನಿಮಿಷ ಆಗಲ್ಲ, ಹತ್ತು ನಿಮಿಷ ಅಂದ್ರೆ ಏನು ಒಂದು ಇಪ್ಪತ್ತು ನಿಮಿಷ ಹೋಗ್ತೀವಿ.
ಹಾಂ ಹಾಂ
ಇಲ್ಲಿ ಲೆಕ್ಕ ಭಾರಿ ಲೆಕ್ಕ ಆವೆ.
ಲೈಟ್ ನೋಡಿ, ಬೀದಿ ಲೈಟ್ ಕಾ ನೀವು ಕಾಣ್ತಾವನ್ರಿ? ಹಾಂ, ಕಾಣ್ತಾವ ನೋಡ್ರಿ. ಚಂದ ಕಾಣ್ತದೆ ಬೆಳಗಿನ ವಾತಾವರಣ.
ಪಪ್ಪ.
ಓ ಪಪ್ಪ ಹೇಳ.
ಇದು ಗದ್ದನಕೇರಿ ಕ್ರಾಸ್ ಶಿಲ್ಪ.
ಗದ್ದನಕೇರಿ ಕ್ರಾಸ್ ನೋಡ್ರಿ ಇದು.
ಹಾ, ಎಲ್ಲರಿಗೂ ಪರಿಚಯ ಇರ್ತದ, ನನ್ನ ಹೆಂಡತಿ ಪರಿಚಯ ಇಲ್ಲ. ಯಾಕಂದ್ರೆ ಆಕಿ ಬರೋದು ಅಪರೂಪಕ್ಕೆ ಹಿಂಗೆ ಹೊರಗೆ ಬಂದಾಗ ಬರೋದು, ವರ್ಷಕ್ಕೆ ಆರು ತಿಂಗಳು ಹೊರಗೆ ಬಂದಿರ್ತಾಳ.
ಹಾ ಅಷ್ಟೇ.
ಇದೆಲ್ಲ ಹೆಂಗೆ ಸ್ವಲ್ಪ ಖಾಲಿ ಖಾಲಿ ಇರ್ತೈತಿ ಇಲ್ಲಿ. ಈಗ ವಾಪಸ್ ಬರೋದು ನೋಡಿ, ಗಿಜಿ ಗಿಜಿ ಗಿಜಿ
ಹಾ ಈಗ ವಾಪಸ್ ಬರುವ ನೋಡ.
ಜನ ಜಂಜುಳಿ ಜನ ಜಂಜುಳಿ ಗಿಜಿ ಗಿಜಿ ಗಿಜಿ.
ಹೌದಲ್ಲ, ಬಾಗದ್ಲೇ ಇರ್ತಲ್ಲ ಇದು ಸರ್ಕಲ್ ಕ್ರಾಸ್.
ಈ ಕಡೆ ಬೆಳಗಾವಿ, ಈ ಕಡೆ ಹುಬ್ಳಿ ರೋಡ್ ನೋಡಿ ಜನರು ಈಗ ನೋಡಿ ಇಲ್ಲಿ ಹೋಗೋರು
ಹಾ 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 ಹೌದು, ಈಗ ಇಷ್ಟು ಜನ ಅದಾರ ಇಲ್ಲಿ.
ನೋಡಿ. ಬೇವಿನ ಸೊಪ್ಪು ಬಿಟ್ಕೊಂಡು ಹೆಂಗೆ ಬಿಟ್ರ ಮಂದಿ.
ಹ್ಮ್ ಗದ್ದನಕೇರಿ ಕ್ರಾಸ್ ಅದು ಇಲ್ಲ.
ಬಸವ
ತುಳಸಿ ನಾವು ಬಂದಿರೋದು ವಿಶ್ವನ್ ದೇವಸ್ಥಾನ, ತುಳಸಿಗಿರಿ ಆಂಜನೇಯ ದೇವಸ್ಥಾನ. ಹಿಂಗೆ ಒಳಗಡೆ ಇರೋದು
ಎಷ್ಟು ಸಾಹಸ.
ಪರಮೇಶ್ವರ ಮಂದಿರ.
ಹತ್ತು ಗಂಟೆಗೆ ಇಲ್ಲಿ ಒಳಗೆ ಗಾಡಿ ಹೋಗಿ ಜಾಗ ಇರಂಗಿಲ್ಲ ಈಗ.
ಹಾ ಗಾಡಿ ಜಾಗ ಇರಲ್ಲ ಇಲ್ಲಿ.
ಗಿಜಿ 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 ಅಂತ ಸೂರ್ಯಮಾಮ ಹುಟ್ಟಿದ.
ಹಾ ಕರೆಕ್ಟ್ ರೀ. ನಾವು ಬಂದ್ವಿ ದೇವಸ್ಥಾನಕ್ಕೆ ಎಂಟ್ರಿ ಅದು ಸೂರ್ಯಮಾಮ ಮುಟ್ಟೆ ಅಂತ.
ಸೂರ್ಯ ಮಾಮ ಹುಟ್ಟದ್ಲೇ.
ಮಕ್ಕಳಂಗ ನಾನು ಸೂರ್ಯಮಾಮ ಅಂತೀನಿ ನೋಡು. ಮಕ್ಕಳಂತಲ್ಲ ಎಲ್ಲರೂ ಅನ್ಬೋದು. ಬಂದ್ವಿ ನಾವು ನಾವು ದೇವಸ್ಥಾನಕ್ಕೆ. ನಮ್ಮ ತನು ಇನ್ನು ಎಷ್ಟು ದೂರ, ಇನ್ನು ಎಷ್ಟು ದೂರ, ಇನ್ನು ಎಷ್ಟು ದೂರ ನಾನು.
ಆಮೇಲೆ ಗಾಡಿ ತೆಗಿಸ್ತಾರೆ ಪಟ ಪಟ. ಹ್ಞೂ ಬರ್ರಿ ಹೋಗೋಣ, ಬೇಗ ಹೋಗೋ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ.
ಬೇಗ ಬರ್ರಿ,
ಎಷ್ಟು ಖುಷಿ ಆಗತ್ತೆ ಗದಲಾಗ ಬರ್ತೀವಲ್ಲ.
ಹಿಡ್ಕೊರಿ ಚಾವಿನ, ಎಲ್ಲೇ ಕೈ ಬಿಟ್ಟೇನು ಅಲ್ಲಿಂದ ಹಿಡ್ಕೊಂಡ್ ಬಂದೀನಿ.
ಕೊಡು ಸಾಯಿ ಕೊಡು. ಇದಕ್ಕೆ ಯಾವ್ದಂತಾರೆ?
ನಮ್ದ ಬೋಣಿಗೆ ಅಂದ್ರ ಗಜನಿಂಬಿ.
ಇದಕ್ಕೆ ಯಾವ ಲಿಂಬೆ ಅಂತಾರೆ? ಗಜನಿಂಬೆ ಅಂತಾರೆ.
ಗಜನಿಂಬಿ.
ಹ್ಞೂ ನಮ್ಮ ಕಡೆ ಇಲ್ಲ, ನಿಮ್ಮ ಕಡೆ ಗೊತ್ತಿಲ್ಲ ಇದು. ನಡ್ರಿ ಹಾಕೋ ನಡ್ರಿ, ಬೇಗ ಬೇಗ ನಡ್ರಿ. ನೋಡ್ರಿ ಅಲ್ಲೇ ಮಂದಿ ಪಾಳ್ಯಾಗ ನಿಂತಾರ ಹೋಗಿ. ನಡಿ ಹೆಂಗಾರ ಇಲ್ಲಿ ಒಂದು ಒಂದು ರೌಂಡ್ ಪ್ರದರ್ಶನ ಪಟ್ಟಣ. ದೇವಿ ನಮಸ್ಕಾರ ಹಾಕೋರು. ನಮಸ್ಕಾರ ಮಾಡೋಣ ಸ್ವಲ್ಪ, ನಮಸ್ಕಾರ ಮಾಡೋಣ ಒಂದ್ಸಲ ಮುಗಿತು. ಬಸ್ ಆತು ಈಗ ಪಾಳ್ಯಾಗ್ರಿ.
ಹ್ಮ್ ಬಾ.
ಈಗ ನೋಡ್ರಿ ದರ್ಶನ ಆಯಿತು ಆಂಜನೇಯ ಸ್ವಾಮಿದು, ಚಲೋತ್ನಾಗ ಆಯ್ತು. ನಾವು ಎಷ್ಟೋ ದೇವಸ್ಥಾನ ಎಲ್ಲೆಲ್ಲ ಹೋಗಿರ್ತೀವಿ, ಇಷ್ಟು ಸರಳವಾಗಿ ದರ್ಶನ ಆಗಿದ್ದೇ ಇದ್ದಿದ್ದಿಲ್ಲ. ಇವತ್ತು ಬೇಗ ಬಂದಿದ್ದಕ್ಕೂ ದರ್ಶನ ಚಲೋ ಆಯಿತು. ಅವ್ರು ಯಾವುದೋ ಕಿರಿಕಿರಿ ಇಲ್ಲ, ಹಾಂ ಆರಾಮಾಗಿ ದರ್ಶನ ಮಾಡ್ಕೊಂಬಂದಿರಿ.
ಖುಷಿ ಆಯ್ತು, ಆರಾಮಾಗಿ ದರ್ಶನ ಮಾಡ್ಬೋದು. ನೋಡಿ ಗದ್ದಲ.
ಚಿಕ್ಕಿ ಹಾಂ ತಿನ್ನಪ್ಪ ಚಿಕ್ಕಿನ ಚಲೋ ಇಲ್ವ ನಾನು ಖುಷಿ ಆತಾ? ಗದ್ದಲ ಇರ್ಲಿಲ್ಲ ಇವತ್ತು, ಬೇಗ ಬಂದಿದ್ದಕ್ಕ. ಪಪ್ಪ ಸ್ಲೋ ಹೋಗು ಪಪ್ಪ, ತಂಡಿ ಐತಿ ಪಪ್ಪ ಸ್ಲೋ ಹೋಗು. ಫಾಸ್ಟ್ ಬಂದಿದ್ದಕ್ಕೆ ಈಸಿ ಆತೆಲ್ಲ ದರ್ಶನ. ಆಚೆ ಸರಿ ಬಂದಾಗ ಎಂತ ಗದ್ದಲ ರೀ, ದರ್ಶನ ಆಗಿದ್ದಿಲ್ಲ ನಮ್ಗಲ್ರಿ. ಅಲ್ಲಿ ನಿಂತು ಒಂಚೂರು ಒಂದು ಕಿಂಡೆಗಿಂದಾದ್ರೂ ನೋಡೋಣ ಅಂತ ಸಿಕ್ಕಿದ್ದಿಲ್ಲ ನಮ್ಗೆ ದರ್ಶನ.
ಅಲ್ಲಿ ಸೆಂಟ್ರ್ ಒಳಗಡೆ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ಫೋನ್ ಹಿಂಗೆ ಹಿಡ್ಕೊಂಡು ದರ್ಶನ ಮಾಡಕ್ಕೆ ಅಷ್ಟು ಕಷ್ಟ ಆಗೈತೆ ಅಲ್ಲಿ.
ಹ್ಮ್ ಅಲ್ಲಿ ಯಾರ ಜೊತೆ ಬೈಸ್ಕೊಂಡು ಜಗಳ ಮಾಡಿದ್ರಲ್ಲಿ, ಹಂಗಾಗಿ ಅದೆಲ್ಲ ಬೇಡ ಅಂತೇಳಿ ಬೇಗ ಬಂದಿದ್ರಿ. ಎಲ್ಲಾರ ಹೋಗೋದು ಏನೋ ಒಂದು ಕೆ ಹೊರಗಡೆ ಒಟ್ಟು ದೇವಸ್ಥಾನ ಅದು ಇನ್ನೊಂದು ಕೆಲಸ ಐತೆ ಅಂದ್ರೆ ಮನೆಯಿಂದ ಬೇಗ ಹೊರಡ್ಬೇಕ್ರಿ, ಅಂತ ಕೆಲಸ ಆಗ್ತದೆ ಯಾವ್ದೋ ಸಮಸ್ಯೆ ಇಲ್ಲ. ಯಾಕ್ರಿ ಏನು ಮಾಡೋಣ?
ಆಯ್ತಲ್ಲ, ಅಲ್ಲಿ ಏನೇನು ತಗೋ ತಗೊಂಡು
ಸರಿ ಬರ್ರಿ.
ಅಲ್ಲೇ.
ಸ್ನೇಹಿತರೆ, ದರ್ಶನ ಅಂತೂ ಭಾರಿ ಚಲೋ ಆತು, ಗದ್ದಲನೇ ಇರಲಿಲ್ಲ. ಯಾಕಂದ್ರೆ ನಾವು ಹೋದಾಗ ಆರು ಇಪ್ಪತ್ತೈದಕ್ಕೆ ಮನೆ ಬಿಟ್ಟಿವಿ, ಏಳು ಗಂಟೆ ಆಗಿದ್ದಿಲ್ಲ, ಏಳಕ್ಕೆ ಒಂದು ಐದು ಹತ್ತು ನಿಮಿಷ ಕಡಿಮೆ ಇತ್ತು. ಆವಾಗ ನಾವು ದೇವಸ್ಥಾನಕ್ಕೆ ರೀಚ್ ಆದ್ವಿ. ದರ್ಶನ ಅಂತೂ ಆರಾಮಾಗಿ ಭಾಳ ಸಮಾಧಾನ ಶಾಂತಿಯಿಂದ ಚೆಂದಾಗಿ ದರ್ಶನ ಆಯಿತು, ಅದು ಖುಷಿ ಆಯಿತು. ಇಲ್ಲಿ ಭಕ್ತಿಗೀತೆಗಳನ್ನು ಜಾಸ್ತಿ ಹಚ್ಚಿದ್ರು ದೇವಸ್ಥಾನದಾಗೆಲ್ಲ, ಹಾಗಾಗಿ ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಹಾಗೆ ದರ್ಶನ ಮಾಡಿಕೊಂಡು ಬಂದು ಅಲ್ಲಿ ಪ್ರಸಾದ ಅದೆಲ್ಲ ಇರ್ತೈತಲ್ರಿ, ಅದನ್ನೆಲ್ಲ ತಗೊಂಡು ಬಂದು ದೇವಸ್ಥಾನದಾಗ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು ಕೂತು ಹೋಗೋಣ ಅಂತೇಳಿ. ಅದೇ ತನು ಮನು ಅಂತ ನಿಜ ಗ್ರೇಟ್. ನಾನು ನಾನು ಅದೊಂದು ವಿಷಯದಾಗ ಭಾಳ ಖುಷಿ ಪಡ್ತೀನಿ. ಅವ್ರನ್ನ ಎಂಥ ಎಂಥ ಯಾವ ಟೈಮ್ನಾಗಾದರೂ ಎದ್ದೇಳ್ರಿ ಅಂತೇಳಿ ಎಬ್ಬಿಸ್ಕೊಂಡು ಸ್ವಲ್ಪ ಕಿವಿಗೆ ಏನಾದರೂ ಒಂದು ಹೇಳಿದ್ವಿ ಅಂದ್ರೆ ಬ ಹಿಂಗೆ ಹೋಗ್ಬೇಕು ಬರ್ರಿ ಅಂತಂದ್ರೆ ಸಾಕು ಎದ್ದು ಬಿಡ್ತಾರೆ. ಯಾವ ಮ ಒಂದೊಂದು ಮಕ್ಳು ಎಷ್ಟು ಹಠ ಮಾಡ್ತಿರ್ತಾವೆ ಅಂತೇಳಿ ಏಕ ಮಲ್ಕೊಂಡು ಬಂದುಬಿಡ್ತಾರೆ. ಎತ್ಕೊಂಡು ಬಂದರೂ ಕೂಡ ಕೈ ಒಳಗೆ ಮಲ್ಕೊಳ್ಳೋದು ಈ ಥರ ಎಲ್ಲ ಕಿರಿಕಿರಿ ಕೊಡ್ತಿರ್ತಾರೆ. ಆದರೆ ಹಾಗಿಲ್ಲ, ಇವರು ಪಟ್ಟನೆ ಎಚ್ಚರ ಆಗ್ತಾರೆ. ಈ ಥರ ಹೋಗೋದೈತಿ ಎದ್ದೇಳ್ರಿ ಅಂದ್ರೆ ಸಾಕು ಎದ್ದು ಬಿಡ್ತಾರೆ. ಹಾಗೆ ನಾವು ಹೆಂಗೆ ದೊಡ್ಡವ್ರು ಇರ್ತಲ್ಲ, ದೊಡ್ಡ ಮೈಂಡ್ ಸೆಟ್ ಇವರು ಐತೆ ಅವ್ರಿಗೆ, ಬೇಗ ಹೊಂದ್ಕೊಂಬಿಡ್ತಾರೆ. ಯಾವ ಟೈಮ್ಗಾದರೂ ನಾವು ಏನು ಹೇಳ್ತೀವಿ ಅದನ್ನ ಕೇಳ್ತಾರೆ ಮೇಯ್ನಾಗಿ, ಅದು ಖುಷಿ ಆಕ್ಕೈತಿ. ತನು ಮನು ಸಿಕ್ಕಾಪಟ್ಟೆ ಖುಷಿಯಾಗಿದ್ರು ಅವ್ರಿಗೆ. ಬೆಳಿಗ್ಗೆ ಬೆಳಿಗ್ಗೆ ಕರ್ಕೊಂಡು ಹೋದ್ವಲ್ರಿ, ಬೆಳಗಿನ ವಾತಾವರಣ ಹಾಗಿರುತ್ತೆ, ಮನುಷ್ಯನ ಮನ್ಸು ಭಾಳ ಶಾಂತ ರೀತಿಯಿಂದ ಇರ್ತೈತಿ. ಅದ್ರಾಗ ಈ ಥರ ದೇವಸ್ಥಾನಕ್ಕೆ ಹೋದ್ರಂತೂ ಭಾಳ ಖುಷಿ ಆಕ್ಕೈತಿ. ಮೇಯ್ನಾಗಿ ಅವ್ರಿಗೆ ನಾವು ಏನು ಅಂತ ಹೇಳಿದ್ದಿಲ್ಲ ರೀ, ಇದು ನಾಳೆ ಹಬ್ಬದ ದಿವಸ ಈ ಥರ ದೇವಸ್ಥಾನಕ್ಕೆ ಹೋಗ್ರಿ ಅಂತೇಳಿ. ನಮ್ಗೆ ಅವಾಗ ದೂರ ಆಗತ್ತೆ, ಹೆಚ್ಚು ಕಡಿಮೆ ಅಂದ್ರೆ ಅರ್ಧ ತಾಸಿನ ದಾರಿ ಆಗುತ್ತೆ ನಮಗೆ. ಇನ್ನೂ ಯಜಮಾನ್ರು ಫಾಸ್ಟ್ ಹೋದರು, ಗದ್ದಲ ಇರಲಿಲ್ಲಲ್ಲ ರೋಡ್ ಅಂತೇಳಿ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಭಾಳ ಖುಷಿ ಆದರು. ಆಮೇಲೆ ಅವ್ರಿಗೆ ಏನಾರು ಅಡ್ವಾನ್ಸ್ ಹೇಳಿದ್ವಿ ಅಂದ್ರೆ ಗನ್ನ ಕಿರಿಕಿರಿ ಕೊಡ್ತಾರೆ, ಯಾವಾಗ ಹೋಗೋಣ, ಎಷ್ಟಕ್ಕೆ ಹೋಗೋಣ, ಎಲ್ಲೈತಿ, ಯಾವುದು ಏನು ಅಂತ ಪ್ರಶ್ನೆ ಪ್ರಶ್ನೆ ಪ್ರಶ್ನೆ. ಹಾಗಾಗಿ ಏನೇ ಹೇಳಬೇಡ ಅಂದಿದ್ದೆ ಯಜಮಾನ್ರು. ಹಾಗಾಗಿ ಅವ್ರಿಗೆ ಸರ್ಪ್ರೈಸಾಗಿ ಕರ್ಕೊಂಡು ಹೋದ್ವಿ. ಬೆಳಿಗ್ಗೆನೇ ಹೇಳಿದ್ದೆ ಹೇಳಿದ್ದು ನಾವು ಎದ್ದೇಳ್ರಿ ಈ ಥರ ಹೋಗೋದೈತೆ ಅಂತಂದಿಂದ. ಖುಷಿ ಆಕಾರ ಅವ್ರು ಎಲ್ಲಿಗೆ ಹೋಗೋದಂದ್ರು ಭಾಳ ಖುಷಿ ಆಕಾರ. ಜಾಸ್ತಿ ಕಾಡೋದಿಲ್ಲ, ಹೊರಡ್ತಾರೆ. ಆದರೆ ಉಣ್ಣೋ ತಿನ್ನೋ ವಿಷಯದಾಗ ಸ್ವಲ್ಪ ಕಿರಿಕಿರಿ ಕೊಡ್ತಾನೆ ತನು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ ನಮಗೆ. ಆರಾಮಾಗಿ ಹೋಗಿ ಬರ್ತೀವಿ ಎಷ್ಟು ದೂರ ಆದ್ರೆ. ನೀವು ನೋಡಿರಿ, ಸೂರತ್ಗೆ ಹೋಗಿದ್ವಿ, ಮಂತ್ರಾಲಯಕ್ಕೆಲ್ಲ ಹೋಗಿದ್ವಿ. ಹಾಗೇನು ಕಿರಿಕಿರಿ ಅನ್ಸಲ್ಲ. ಇಬ್ಬರೇ ಮಕ್ಳು ಮೇಂಟೈನ್ ಮಾಡಿಕೊಂಡು ತೊಗೊಂಡೋಗಿರೋ ಲಗೇಜ್ ನಿಭಾಯಿಸ್ಕೊಂಡು ಬರೋದು. ಆದ್ರೆ ಅವ್ರು ಕಿರಿಕಿರಿ ಕೊಡಲ್ಲ ಅಂತೇಳಿ ಎಲ್ಲ ಸಾನುಕೂಲವಾಗಿ ನಡಿತೈತ್ರಿ ನಾವು ಎಲ್ಲಿ ಹೋದರೂ ಕೂಡ. ಈಗ ಊದಿನ ಕಡ್ಡಿ ಅದೆಲ್ಲ ಕಾಯಿ ಎಲ್ಲ ಹೊರಗಡೆನೇ ಒಡೆಸಿದ್ವಿ, ಒಳಗೆ ತೊಗೊಂಡು ಹೋಗಂಗಿಲ್ಲ, ಒಡ್ಸ್ಕೊಂಡು ತೊಗೊಂಡು ಹೋಗ್ಬೇಕು. ಅದೆಲ್ಲ ಆಗಿತ್ತು. ಊದು ಕಡ್ಡಿ ಒಂದು ಫುಲ್ ತೊಗೊಂಡಿದ್ವಿ ಇತ್ತು, ಹಾಗಾಗಿ ಹಚ್ಚಿಬಿಡು ಅಂತಂದರು ಯಜಮಾನ್ರು. ಹಾಗಾಗಿ ಕಡ್ಡಿ ಹಚ್ಚಿ ದೇವರಿಗೆಲ್ಲ ಬೆಳಗಿ ನಮಸ್ಕಾರ ಮಾಡಿ ಬಂದೆ ರೀ. ಏನೋ ಗೊತ್ತಿಲ್ಲ, ಈ ದೇವಸ್ಥಾನ ಅಂದ್ರೆ ಅದೊಂಥರ ಸೆಳೀತೈತಿ ಅಂತಾರಲ್ರಿ, ಹಂಗೆ ಆಕೈತೆ ನನಗೆ. ಹೋಗ್ಬೇಕು ಹೋಗ್ಬೇಕಂತ ಅನ್ನಿಸ್ತೈತಿ. ಈಗ ಹೋದ ವರ್ಷ ಅಷ್ಟೇ ಹೋಗಿದ್ದಿಲ್ಲ, ಆಚೆ ವರ್ಷ ಹೋಗಿದ್ವಿ. ಹಾಗೆ ಸ್ನೇಹಿತರೆ, ಇಲ್ಲಿ ನಮ್ಮ ಒಬ್ಬರು ವಿವರ್ ಕೂಡ ಸಿಕ್ಕಿದ್ರು, ಮಾತಾಡಿದರು, ಖುಷಿ ಆಯ್ತು.
ಇಟ್ಕೊನೆ ಪೇಪರ್.
ಹಾಗೆ ಯಜಮಾನ್ರ ಈ ಕಡೆ ಹೂ ಕೊಡ್ಸಿದ್ರು ನನಗೆ. ವಾಪಸ್ ಹೋಗೋಣ, ಮುಗೀತೆಲ್ಲ ದರ್ಶನದೆಲ್ಲ ಆಯ್ತಲ್ರಿ, ಹೋಗೋಣ ಮನೆಗೆ ಅಂತೇಳಿ ಹೊರಟು ಬಂದ್ವಿ ನಾವು. ಹೊರಗಡೆ ದೇವಸ್ಥಾನ ಹೊರಗಡೆ ಹೂವು ಅದೆಲ್ಲ ಹಚ್ಚಿದ್ರು, ಹೂವು ತೊಗೊಂಡು ಮುಡ್ಕೊಂಡು ಬಂದೆ ರೀ.
ಇಡ್ಲಿ ದೋಸೆ ಕ್ಯಾಂಪ್ ಅಂತ್ರಿ ಹೇಳ್ರಿ. ಟೋಕನ್ ತೊಗೋಬೇಕತ್ತ, ತೊಗೊಂಬರ್ರಿ ಮತ್ತೆ.
ತಗೋತೀನಿ ಕೊಡ್ರಿ.
ಉಪ್ಪಿಟ್ಟು ಬೇಕಾ ನಿಂಗೆ, ದೋಸೆ ಬೇಕಾ?
ಅದು
ಪಾಳೆ ಬಂತ
ಹ್ಞೂ
ಬಂದಿರಿ. ಯಾಕಂದ್ರೆ ಇಲ್ಲಿ ದಾರ್ಯಾಗ ಚಂದ ಅತಿ ಸುಂದರವಾಗಿ ಇಡ್ಲಿ ದೋಸೆ ಕ್ಯಾಂಪ್ ಅಂತ ಇತ್ತಲ್ರಿ, ಬೋರ್ಡ್ ಆಗಲೇ ಹಿಡ್ದೀನಿ. ಹಾಗಾಗಿ ಒಂದು ಟೇಸ್ಟ್ ಮಾಡೇ ಬಿಡೋಣ ಅಂತೇಳಿ.
ಬಂದು ರೀ, ನಾಷ್ಟ ಮಾಡತ್ತೀವಿ.
ನಾನು ಏನಪ್ಪಾ ಸ್ಟ್ಯಾಚು ಏನು
ತಿನ್ ನೀವು ಇಡ್ಲಿ ತಗೋ,
ನಿನ್ನೆ ಮೊನ್ನೆ ಕಂಟಿನ್ಯೂ ಇಡ್ಲಿ ತಟ್ಟೆ ನೋಡಿ ದೊಡ್ಡ ದೊಡ್ಡದು ಇಡ್ಲಿ ನೋಡಿದ್ರೆ ಎಷ್ಟು ಸಣ್ಣ ಸಣ್ಣದಲ್ಲು.
ಕೈ ತಿನ್ಬಿಡು, ಕೈ ಇಡ್ತಿ.
ಹ್ಞೂ ಬ್ಯಾಟಿಂಗ್ ಮಾಡ್ರಿ, ಆಮೇಲೆ ಮಾತಾಡೋಣಂತ. Shilpa, golden tea, dosa, idli, chutney chutney sambar, ಚಾ ಚಾ, ಇಡ್ಲಿ ಚಟ್ನಿ ಚಟ್ನಿ ಸಾಂಬಾರ್, ಚಾ ಚಾ.
ದೋಸೆ.
ಹ್ಮ್ ಹ್ಮ್ ಇಲ್ಲಿ ಬರ್ರಿ ಇಲ್ಲಿ.
ಚಾ ಚಾ.
ಹಾಂ
ನಂದು ಇಂಥದ್ರ ಕುಡಿಬೇಕನ್ನೋದು ಒಂದು ಆಸೆ ಇತ್ತು ಇದ್ರಾಗ.
ಹಾಂ ಹಿತ್ತಾಳೆ ಒಳಗೆ.
ಹ್ಮ್ ಹ್ಮ್ ಶೇರ್ ಮಾಡೋಣ
ಹ್ಞೂ ಸರಿ ಮಾಡು, ಮತ್ತೇನು ಮಾಡ್ತೆ?
ಪಾನ್ ಅಂತ ನೋಡಿ.
ಟೀ ಕುಡಿದು ಹಿಡಿಲಿಲ್ಲ.
ಈಗ ನೋಡ್ರಿ, ಇಲ್ಲ ನಾವು ಇದ್ರೊಳಗೆ ಚಹಾ ಕುಡಿದ್ವಿ. ಈಗ ಇವ್ರು ಇದ್ರಾಗ ನೀರು ಕುಡಿಯತ್ತಾರ. ಹಿತ್ತಾಳಿ ಅದಾವ ಇಲ್ಲಿ ಜಾಸ್ತಿ ಸಾಮಾನುಗಳು. ಇದನ್ನ ಶಾರ್ಟ್ ಒಂದು ಐತಲ್ಲ, ಅದನ್ನ ಹಾಕ್ತೇನೆ. ಶಾರ್ಟ್ ಹಿಡ್ದೆ ಅಂತ ಓಪ. ಹ್ಮ್ ಇದ್ರೊಳಗೆ ಟೀ ತೊಡಿದ್ರು ಮಸ್ತ್ ಇತ್ತು ಚಹಾ ಮಾತ್ರ.
ಚಳಿ ಏಟ್ ಐತೆ.
ಹ್ಮ್ ಹಿತ್ತಾಳ್ರಿ ಇದು ವಜ್ಜೆ ಇರುತ್ತಾ?
ಬಿಡಮ್ ಮಾಯ ಮಾಡ್ಬಿಡಮ್ಮೆ.
ಹ್ಞೂ ಮಾಡು. ಭಾರಿ ಇತ್ತು ಚಹಾ ಮಾತ್ರ. ಏಲಕ್ಕಿ ಚಹಾ ನಮ್ಮ ಯಜಮಾನ್ರ ಅಂಗಡಿಯಾಗ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು. ಹಂಗಿತ್ತು ಚಹಾ. ಅದೇ ಕ್ವಾಂಟಿಟಿನೇ ಜಾಸ್ತಿ ಇತ್ತು.
ರೇಟ್ ಇದ್ದಂಗೆ ಐತಿ, ರೇಟ್ ಹಂಗೆ ನಮ್ದು ಐದು ರೂಪಾಯಿ ಚಾ, ಹದಿನೈದು ಹದಿನೈದು ರೂಪಾಯಿ.
ಹ್ಞೂ ರೇಟ್ ಹತ್ತು ರೂಪಾಯಿ ರೀ. ನಮ್ಮ ಹಾಂ ಯಜಮಾನ್ರದ್ದು ಐದು ರೂಪಾಯಿ ರೀ. ಇದು ಹತ್ತು ರೂಪಾಯಿ. ಆಮೇಲೆ ಚಲೋ ಬೈತೆ ಚಹಾ.
ಹಾಂ ಬರ್ರಿ, ಹೋಗೋಣ ಬರ್ರಿ.
ಏ ಬರ್ರಿ, ಇಬ್ರು ಒಂದೊಂದು ಬ ಸೋಂಪು ತೊಗೊಂಡಾರ, ಚೋಟವಲ್ಲ ತೊಗೊಂಡ್ರ. ಹ್ಞೂ ಇಲ್ಲೇ ರೀ ನಾವು ಈಗ ನಾಷ್ಟ ಮಾಡಿದ್ದು. ಇದು ಇಡ್ಲಿ ಕ್ಯಾಂಪ್ ಅಂತ ನಾಷ್ಟ ಮಾಡಿದ್ವಿ. ಹೂ ಎಷ್ಟು ಬಿಟ್ಟೈತ್ರಿ ಇಲ್ಲಿ?
ಮಮ್ಮಿ ಇಲ್ಲೇ ತಿನ್ಲ.
ಹಾಂ ತಿನ್, ಬಾಯ್ ಹಾಕೋ, ಬೇಗ ಹಾಕೋ.
ಕರ್ಕೊಂಬರ್ತೀವಿ
ಸ್ನೇಹಿತರೆ ಈಗ ನೋಡ್ರಿ ಕರೆಕ್ಟ್ ಟೈಮ್ ಎಂಟು ಹದಿನೈದು ಆಗೈತಿ. ನಾವು ನಾಷ್ಟ ಮಾಡ್ಕೊಂಡು ಹೊಂಟ್ವಿ ಮನೆ ಕಡೆಗೆ.
ದರ್ಶನ.
ಈಗ ಇನ್ನೂ ಅಷ್ಟು ಗದ್ಲು ಕುಡ್ರೆ ಎಲ್ಲ ಸತ್ತದಲ್ಲ ಯಜಮಾನ್ರೆ?
ಹ್ಞೂ ಹ್ಞೂ ಲೇಟ್ ಆಗಿ ಅದು ಒಂಬತ್ತು ಗಂಟೆಗೆ ಲೇಟ್ ಆಗಿ ಬಂದ್ವಿ.
ಹಾಂ ಹ್ಞೂ ಆಮೇಲೆ ಮನೆ ಕೆಲಸ ಏನು ಎಲ್ಲ ಅಲ್ಲೇ ಬಿಟ್ಟು ಬಂದಿಲ್ಲ ರೀ, ಎಲ್ಲ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ರಾತ್ರಿ ಎಲ್ಲ ನೀಟ್ ಮಾಡಿ ಇಟ್ಟು ಮಲ್ಕೊಂಡಿದ್ದೆ. ಅದಕ್ಕೆ ಬೆಳಿಗ್ಗೆ ಅಟ್ಟು ಮಾಮೂಲಿ ಕಸ ಹುಡುಗಿ ರಂಗೋಲಿ ಹಾಕೊಂಡು ತಲೆ ಸ್ನಾನ ಪೂಜೆ ಮಾಡ್ಕೊಂಡು ಬಂದೀವಿ.
ಸರ್ ಒಳಗಾಯ್ತು ನಿಮ್ಮ ದೇವ್ರ ಒಳಗೆ.
ಹ್ಞೂ ಈಗ ನೋಡ್ರಿ ಬಂದ್ವಿ ಗದನಗೇರಿ ಕ್ರಾಸಿಗೆ. ಆಗಲ್ಲ ಬೆಳಿಗ್ಗೆ ನೋಡಿದಾಗ ಹೆಂಗಿತ್ತು, ಈಗ ಹೆಂಗೈತೆ ನೋಡ ಗದ್ದಲ. ಇನ್ನೂ ಹೊತ್ತಾದಾಗೆಲ್ಲ ಇನ್ನೂ ಫುಲ್ ರಶ್ ಇರುತ್ತೆ ಇಲ್ಲಿ.
ಒನ್ ಅವರ್ನ ಬಂದಿನ ಅವರ್ ಏನಾಗಲ್ಲ, ಇನ್ನೂ ಎರಡು ಮೂರು ತಾಸು ತೆಗೀನಿ.
ಹಾಂ
ಹೂವು ಅಲ್ಲಿ ಹಬ್ಬ, ಹೂವು ಹೂವು ಹೂವು
ಹಾಂ ಹೂವು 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 ಮುತ್ತೆ ಕರೆ ಐತೆ ನೋಡಿ, ಚಾ ಕುಡಿ ಅಂತೇಳಿ.
ಹೊಳ ಬರ್ತೇವೆ ಅಂತ
ಕೊಲ್ಲಾಪುರಿ ಚಾಯ್.
ದೋಸೆ.
ಹತ್ತು ಕಿಲೋಮೀಟರ್.
ಹ್ಞೂ ಈ ಹಿಂಗೈತೆ ಅಂತ ಗೊತ್ತಿರ್ಲಿಲ್ಲ ಅವಾಗ. ನಾನು ಒಮ್ಮೆ ಎರಡು ಸಲ ನೋಡಿದ್ದೆ ಗದನಗೇರಿ ಕ್ರಾಸ್ನ ಹುಬ್ಳಿಯಿಂದ ಬಂದಾಗ.
ಹಾಂ, ದಿನ ಇಲ್ಲೇ ಇರ್ತೀನ.
ಅಲ್ಲ ನೆನಪಿರಲ್ಲ ನಮ್ಗೆ ಒಮ್ಮೆ ನೋಡಿದ್ವಿ ಅಷ್ಟೇ.
ಓಕೆ.
ಇಷ್ಟು ರಶ್ ಇರುತ್ತಂತೇಳಿ. ಎಲ್ಲ ಥರ ಅಂಗಡಿಗಳು ಅದಾವ ನೋಡಿ ಇಲ್ಲಿ. ಒಂದು ಸಿಟಿ ಬಸ್ ಸ್ಟ್ಯಾಂಡ್ ಇದ್ದಂಗೆ ಐತೆ.
ಬಾಗಲಕೋಟೆನೂ ಹತ್ತು ಕಿಲೋಮೀಟರ್.
ಹತ್ತು ಕಿಲೋಮೀಟ್ರ್ ಐತಿ ಬಾಗಲಕೋಟೆ.
ಹ್ಞೂ
ನಾವು ನವನಗರಕ್ಕೆ ಹೋಗೋಣ, ಬಾಗಲಕೋಟೆ ಹೋಗೋದು ಬೇಡ.
ನವನಗರ ಐದು ಕಿಲೋಮೀಟ್ರ್ ಬರುತ್ತೆ.
ಎಲ್ಲಮ್ಮ ಚೇಟಿ
ಏ ಬಸವಣ್ಣ ಜೆ ಕಂದದ ಎಲ್ಲ ಇದೆಲ್ಲ
ಬಸವ
ಬಸವಣ್ಣ ಜೆ ಜೆ
ಪಪ್ಪ ಪಚ್ಚತ್ತಲ್ಲ.
ಕೊಡಿನ ಗಪ್ ಕೈಯಾಗ ಫೋನ್ ಐತಲ್ಲ.
अजय काय बोलतो सैको म्हणे.
ಏನು ಮಾಡಿ ಬಂದ್ರಿ?
ಬಂದೆ.
ಕೋಶ್ ಪ ಪಶ ಕೊಟ್ಟು ಬಂದ್ರಿ. ಹಾಂ
ಬಂದು ನಾಷ್ಟ ಮಾಡಿಕೊಟ್ಟೆ, ಎಲ್ಲರೂ ತಿಂದರು. ಈಗ ಬೇವು ಬೆಲ್ಲ ರೆಡಿ ಮಾಡತ್ತೀನಿ. ಇದನ್ನು ನಿನ್ನೆ ಎಲ್ಲ ನೀವು ನೋಡಿರ್ತೀರಿ ನೀವು. ಇದಕ್ಕೆ ಬೆಲ್ಲ ಮತ್ತು ಪುಟಾಣಿ. ನಮ್ಮ ಕಡೆ ಹಳ್ಳಿಯಾಗೆಲ್ಲ ಹಿಂಗೆ ಮಾಡೋದ್ರಿ ಬೇವು. ಒಂದೊಂದು ಕಡೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದು ಒಂದಿಷ್ಟು ಕಡೆ ನೀರು ಮಾಡ್ತಾರೆ, ಅದಕ್ಕೆ ಏನಂತಾರೆ ಬೇವು, ಹಾಂ ಬೇವಿನ ಪಾನಕ ಆ ಥರ ಮಾಡ್ತಾರೆ.
ಹ್ಞೂ ಬೇವಿನ ಪಾನಕ ಅಂತಾರೆ ಅದಕ್ಕೆ.
ನಾವು ಮಾಡೋದು ಹಿಂಗೆ ರೀ, ಬೇವನ್ನ ಪುಟಾಣಿ ಬೆಲ್ಲ ಈ ಥರ ಮಿಕ್ಸಿ ಮಾಡಿಟ್ಟಿರ್ತೀವಿ. ಈಗ ಇದಕ್ಕೆ ಬೇವಿನ ಹೂವು ರೀ, ಹೂವು ಹಾಕ್ತೀನಿ. ಯಾಕೆ ನೀ ಕಷ್ಟ ಜಾಸ್ತಿ ಬರಬೇಡ ಅಂತೀರೇನು? ಯಾಕೆ ಸ್ವಲ್ಪ ತಂದಿರಲ್ಲ ಹೂವನ್ನ
ಸಾಕಲ್ಲ ಸಾಕಲ್ಲ
ಜಾಸ್ತಿ.
ಇದ್ದು ಅದು ತಗೊಂಡು ನಾನು ಅಷ್ಟು ನೀನು ಅಷ್ಟು ತಿಂತೀವಲ್ಲ ಅಂತ. ನೀನಾರ ಇಲ್ಲಿ ಕಳ್ಳು ಬೆಳ್ಳು ಅಡ್ಡಾಡಿ ಹಂಚು ಅಟ್ರಾಗ ಐತಿ.
ನಿನ್ನ ಮನೆ ಅಲ್ಲ, ನಿನ್ಗೆ ಹೆಚ್ಚೊಬ್ರು ಕಾಕ ದೊಡ್ಡಪ್ಪ ಅವ್ರ ಹೆಂಡ್ರು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಇಲ್ಲ ಅಂತ ಮನೆ ತಂದಿಟ್ಟಿರ್ಲಿ ನಾನು.
ಇದು ಯಾರ ಮನೆ ಮತ್ತೆ? ಏನಾದ್ರೆ ಎದ್ರ ಪದ್ರ ಏನಾರ ಮಾತಾಡ್ತೀನಿ ನಾನು. ಹೇಳಿದ್ದೈತೆ ಇಲ್ಲ ಇವ ಚಲೋ ಐತಿ.
ಈಗ ನೋಡ್ರಿ ಬೇವಂತೂ ರೆಡಿ ಆಯಿತು.
ಹಾಂ
ಹ್ಯಾಪಿ ಯುಗಾದಿ.
ಹ್ಞೂ
ಬೇವು ಬೆಲ್ಲ ಅಂದ್ರೆ ಜೀವನದಾಗ ಬರೋ ಕಷ್ಟ ಸುಖನ ಎರಡು ಸಮನಾಗಿ ತಗೋಬೇಕು ಅಂತೇಳಿ ಇದನ್ನು ಇದ್ರದ್ದು ಅರ್ಥ ರೀ, ಬೇವು ಬೆಲ್ಲ ತಿನ್ನೋದ್ರದ್ದು ಅರ್ಥ.
ಹೇಳಿ ತಿಂದುಬಿಡ್ತೇನೆ ನಿನಗೆ. ಹಾಂ ಹಾಂ
ಇದ್ರೊಳಗೆ ಜೀವನದ ಸಾರಾಂಶ ಅಡಗೈತಿ ಈ ಬೇವು ಬೆಲ್ಲದಾಗ. ಒಂದ ಮಾತೇ ಹೇಳ್ಬೇಕಂದ್ರೆ ಬರ್ರಿ. ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ರೇಷ್ಮಣ್ರ ಹ್ಯಾಪಿ ಯುಗಾದಿ. ಹೆಂಗೆ ಮಾಡೀನಿ ಬೇವು ಬೆಲ್ಲ? ಕರೆಕ್ಟ್ ಐತೆ ಇಲ್ಲ ಬೆಲ್ಲ ಕಡಿಮೆ ಆಗೇನೆ?
ಹ್ಞೂ ವಿಶ್ವಾಸ ಆಗುತ್ತೆ. ಮ್ಯಾಗನಷ್ಟು ಬೇವು ನಂಗೆ ಹಾಕಿದನು.
ಹ್ಞೂ ಹಂಗೆ ಹಾಕೀನಿ. ಎಲ್ಲ ಮಿಕ್ಸ್ ಮಿಕ್ಸ್ ಮಾಡೀನಿ.
ತಿನ್ಬೇಕು ಬಿಡು ವರ್ಷಕ್ಕೊಂದಲ್ಲ ಈ ಸಲ.
ಏ ತನು ಮನೆ ಬರ್ರಿ, ಓಡ್ ಬರ್ರಿ. ಮನ್ವಿತ ಬರ್ರಿ. ಇಡಿ. ಹಾಂ ಹ್ಯಾಪಿ ಹ್ಯಾಪಿ ಯುಗಾದಿ.
ಮನ್ಸು.
ಬಾ, ಹ್ಯಾಪಿ ಯುಗಾದಿ.
Thank you.
ಏ ಚೆಲ್ಬೇಡ ನಂಗು.
ಹ್ಞೂ ಮಮ್ಮಿಗೆ ತಿನ್ನಿಸ್ರಿ ಟ್ರೈಪ್ಯಾಡ್ ಇಡೋಣ ಅಂತ ಅಂದ್ಲೆ ನನಗೆ ಜಾಸ್ತಿ ಯಾರು ನೋಡ ಟ್ರೈಪ್ಯಾಡ್ ತೆಗೆದು ಹಾಕ ಕೀಳ ಎಷ್ಟು ಸುರಿಬಿಟ್ಟು ನಮ್ಮ ಮಗ ಈಗ.
ಹ್ಞೂ
Have you got
ಚಲೋ ನೋಡು, ಒಂದು ಫ್ಯಾನ್ ಒಂದು ಜೋರು ಜೊತೆ ಮತ್ತೆ ಹಾರ್ತೈತೆ ಅದು.
ಅಯ್ಯ ಸತ್ತಿ
ಅಲ್ಲ, ಭಾರಿ ರುಚಿ ಐತ್ರಿ.
ಹ್ಞೂ, ಮಸ್ತಾಗೈತಿ. ನಿನ್ನ ಮಕ್ಳು ಬಾಯಿ ಮೀಸಿ ಗಡ್ಡಿಗೆಲ್ಲ ತಿನ್ನಿಸಿ ಓಡೋದ್ರು ಆಟಾಡಕ.
ಸ್ನೇಹಿತರೆ ಬರ್ರಿ ಊಟ ಮಾಡೋಣ್ರಿ. ಶಾವಿಗೆ, ಹಾಲು, ಬೆಲ್ಲ, ಆಮೇಲೆ ಅನ್ನ, ಪನ್ನೀರ್ ಮಸಾಲ. ಯಜಮಾನ್ರು ಇದಕ್ಕೆ ಮಸಾಲೆ ಹಾಕ್ದಿರಂಗೆ ಪನ್ನೀರ್ ಮಸಾಲ ಮಾಡ್ಯಾರ. ಅಂದ್ರೆ ಮಸಾಲೆ ಹಾಕ್ಯಾರ್ರಿ, ರುಬ್ಬಿ ಹಾಕಿಲ್ಲ.
ಏ
ಅದೊಂಥರ ಬೇರೆ ಥರ.
ಇದು ಕುಡಿತ ಎಷ್ಟೋ ಮನೆ ಸಾರ್ದಂಗೆ ಆಗಿತ್ತಲ್ಲ ಅದೆಲ್ಲ.
ಮತ್ತು ಕುಡಿತೈತೆ ಅದು ನೀರನ್ನ, ಮಸಾಲೆನ.
ಹ್ಞೂ
ಪನ್ನೀರ್ ಪನ್ನೀರ್ ಆಯ್ತು, ಸೋಯಾ ಚಂಕ್ಸ್ ಆಯಿತು.
ಹ್ಞೂ
ಅವಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿರ್ಬೇಕು ಮಾಡಿದಾಗ. ಆದ್ರೆ ಮೊಟ್ಟೆ ನೀರು ತೊಗೊಂಡ್ರಲ್ಲ, ನಾವು ಎಷ್ಟು ಹಾಕಿರ್ತೋ ಅಷ್ಟು ಇರುತ್ತೆ ಮಸಾಲೆ.
ಹ್ಞೂ ಹ್ಞೂ
ಹಾಗೆ ಅದು ಇನ್ನೂ ಅನುಭವ ಕಡಿಮೆ ಅಲ್ಲ, ಹಂಗೆ ಮಾಡ್ತೀವಿ.
ಹ್ಞೂ
ಕರೆಕ್ಟ್ ಮಾಡೀನಿ ಅಲ್ಲೇ, ಹುಳ್ಯಾಗ ಮಾಡಿಲ್ಲ ಯಾಕ.
ಹಾಂ, ತೋರ್ಸ್ಬೇಕು ಒಂದು ಬಾಳೆ ಮಾಡಕತ್ತ ಅಷ್ಟು ಮಾಡ್ಲಿಕ್ಕಂದ್ರೆ ಹೆಂಗೆ?
ಹೆಂಗೆ ನೀರು ಖಾಲಿ ಮಾಡ್ಬಿಡತ್ತೆ ತಗೊಂಡು.
ಹ್ಞೂ, ಸಕ್ಕರೆ ಕೊಡ್ರಿ, ಸಕ್ಕರೆ ಕೊಡ್ರಿ, ಹಾಲು ಕೊಡ್ರಿ, ಹಾಲು ಕೊಡ್ರಿ, ಏ ಬರ್ರಿ ಮನೋತನು.
ಬೆಲ್ಲ ಹಾಕೋರು ಬೆಲ್ಲ ಹಾಕೋರು, ಬೇವು ಹಾಕೊಳ್ಳೋರು ಬೇವು ಹಾಕೋರು.
ಹ್ಞೂ, ಚಲ್.
ಭಾಳ ಆಗ್ಬಾರ್ದು ಅನ್ನ. ಪನ್ನೀರ್ ಸುಕ್ಕ ರೆಡಿ ಆಗೈತಿ, ನೋಡ್ತಿರ್ಬೋದು ಹೆಂಗೈತಿ ಅಂತೇಳಿ. ಭಾರಿ ಮಸ್ತ್ ಆಗೈತಿ. ಸೈಡ್ ಅಂದಾಗ ಚಪಾತಿ ಪರೋಟ ಅದ್ರೊಳಗೆ ಭಾರಿ ಆಗತ್ತೆ ಸೈಡ್ ಹಚ್ಕೊಂಡು ತಿನ್ನಾಕ.
ಆಲೂ ಪಲ್ಯ ಥರ ಕಾಣತ್ತಲ್ಲ ಅದು.
ಫ್ರೈ ಇದು ಸುಕ್ಕ ಹಿಂಗೆ ಇರುತ್ತಲ್ಲ.
ಹ್ಞೂ, ಓಕೆ ಮಾ, ಆಲ್ ರೈಟ್ ಚಿನ್ನ.
ಸರಿ, ಬ್ಯಾಕ್ ಕೊಡು ಸ್ವಲ್ಪ.